ಸೊ ರಾಜ್ಯದಲ್ಲಿ ಸಾಕಷ್ಟು ಕುತೂಹಲ ಕೆರಳಿಸಿದಂತಹ ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಮಂಡ್ಯದ ಜನತೆ ಕಾಂಗ್ರೆಸ್ಗೆ ಮಣ್ಣನ್ನ ಮುಗಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರು ಅತ್ಯಧಿಕ ಮತಗಳನ್ನ ಕೊಡುವುದರ ಮೂಲಕ ಗೆಲ್ಲಿಸಿದ್ದಾರೆ ಮಂಡ್ಯ ಜನತೆ. ಕುಮಾರಸ್ವಾಮಿ ಅವರ ಎಲೆಕ್ಷನ್ನ ಅಲ್ಲಿ ಸಾಕಷ್ಟು ಮೈಸೂರು ಭಾಗದ ಚಾಮುಂಡೇಶ್ವರಿ ಕ್ಷೇತ್ರದ ಪ್ರಭಾವಿ ಮುಖಂಡರು ಹಾಗೂ ಜಿಲ್ಲಾ ಖಜಾಂಚಿ ಇದ್ದಂಥ ಬೆಳವಾಡಿ ಶಿವಮೂರ್ತಿ ಸಹ ಅವರ ಅಬ್ಬರದ ಪ್ರಚಾರದಲ್ಲಿ ಭಾಗಿಯಾಗಿದ್ರು. ಇವರು ಸಹ ಸ್ವತಃ ಹೋಗಿ ಮಂಡ್ಯದ ಹಲವಾರು ಗ್ರಾಮಗಳಲ್ಲಿ ಮತ ಭೇಟಿಯನ್ನು ಮಾಡಿದ್ರು. ನನ್ನ ಜೊತೆ ಸ್ವತಃ ಬೆಳವಾಡಿ ಶಿವಮೂರ್ತಿ ಅವರು ಮಾತನಾಡ್ಸೋಣ. ಸರ್, ಮೊದಲಿಗೆ ನಮಸ್ತೆ ಸರ್. ಸರ್, ಮಂಡ್ಯ ಕ್ಷೇತ್ರ ಸಾಕಷ್ಟು ಕುತೂಹಲ ಕೆಳಿಸಿತ್ತು ಲೋಕಸಭಾ ಕ್ಷೇತ್ರ, ಕುಮಾರಸ್ವಾಮಿ ಅವರು ಗೆಲ್ತಾರೋ ಇಲ್ವೋ ಅನ್ನೋಂಥದ್ದು. ಅತ್ಯಧಿಕ ಮತಗಳು ಗೆದ್ದಿದ್ದಾರೆ. ನೀವು ಸಹ ಅವರ ಚುನಾವಣೆ ಪ್ರಚಾರದಲ್ಲಿ ಭಾಗಿಯಾಗಿದ್ರಿ, ಏನಂತ ಅನಿಸಿದೆ ಸರ್?
ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ನಾನು ಮೊದಲೇ ಹೇಳ್ತಾ ಇದ್ದೀನಿ ನಿಮಗೆ, ಮಂಡ್ಯಕ್ಕೆ ಕುಮಾರಸ್ವಾಮಿಯವರು ಬಂದದ್ದು ಒಂದು ಸಂತೋಷದ ವಿಚಾರ. ಮಂಡ್ಯ ಜನ ಪುಣ್ಯ ಮಾಡಿರ್ಬೇಕು ಅಂತ. ಮಂಡ್ಯ ಜನ ಆದ್ರೂ ಕುಮಾರಸ್ವಾಮಿಯವ್ರನ್ನ ಕೈ ಹಿಡ್ದಿದ್ದಾರೆ ಜೆ ಡಿ ಎಸ್ಸನ್ನು. ಅದರಿಂದ ಅವ್ರಿಗೆ ತುಂಬ ಆತ್ಮೀಯತೆ, ನನ್ನ ಕೃತಜ್ಞತೆಗಳು ಹೇಳಿಕೆ ಬಯಸ್ತೀನಿ.
ಸರ್, ಅತ್ಯಧಿಕ ಮತಗಳು ಅಲ್ಲ, ಆಲ್ಮೋಸ್ಟ್ ಮೂರು ಲಕ್ಷ ಅಂತರ ಹತ್ತತ್ರ ಗೆದ್ದಿದ್ದಾರೆ, ಲೀಡನ್ನು ಕೊಟ್ಟಿದ್ದಾರೆ ಮಂಡ್ಯ ಜನತೆ. ಇಲ್ಲ ನಿರೀಕ್ಷೆ ಮಾಡಿದ್ರ ನೀವು ಪ್ರಚಾರಕ್ಕೆ ಹೋದಾಗ?
ನಾವು ಹೋದ ಜಾಗದಲ್ಲಿ ಕೇಳಿದ ಜಾಗದಲ್ಲೆಲ್ಲ ನಮ್ಮ ನೆಂಟರುಗಳ ಹತ್ರ ಸುಮ್ಮನೆ ಹೋಗು, ಯಾರು ಓಟ್ ಹಾಕ್ತಿದ್ದೀರಿ ಅಂತ ಕೇಳುವ. ಇಲ್ಲ, ನಾವು ಕುಮಾರಸ್ವಾಮಿ ಅವ್ರಿಗೆ ಹಾಕ್ತೀವಿ, ಹೋದ ಸತಿ ಸುಮಲತಾ ಅವ್ರಿಗೆ ಹಾಕಿದ್ದು, ಕುಮಾರಸ್ವಾಮಿ ಅವ್ರಿಗೆ ಹಾಕ್ತೀವಿ ಅಂತ ಅವರು ಹೇಳೋರು. ಪಬ್ಲಿಕ್ ಜಾಗಕ್ಕೆ ಹೋಗುವ, ಟೀ ಹೋಟ್ಲು, ಊಟ ಹೋಟ್ಲು, ಕಾಫಿ ಹೋಟ್ಲಿಗೆ ನಮ್ಮ ಸ್ನೇಹಿತರುಗಳು ನಾವೆಲ್ಲ, ಅಲ್ಲೂ ಕೂಡ ಕುಮಾರಸ್ವಾಮಿ ಅವ್ರ ಹೆಸರು ಬರ್ತಾಯಿತ್ತು. ನಾವು ಹೇಳ್ತಾ ಇದ್ದೋ ಕುಮಾರಸ್ವಾಮಿ ಅವರು ನಾವು ನಿಮ್ಮ ನ್ಯೂಸಲ್ಲಿ ಕೆಲವು ನ್ಯೂಸಲ್ಲಿ ಹೇಳಿದ್ವಿ, ಒಂದು ಲಕ್ಷ ಮತ ಅಂತರದಿಂದ ಗೆಲ್ತಾರೆ ಅಂತ. ಈಗ ಎರಡು ಲಕ್ಷ ಮತ ಅಂತರದಲ್ಲಿ ಗೆದ್ದಿದ್ದಾರೆ ಕುಮಾರಸ್ವಾಮಿಯವರು. ನಮಗಂತೂ ತುಂಬ ಸಂತೋಷ ಆಗ್ತಾಯಿದೆ. ಈಗಾಗಲೇ ನಮ್ಮ ಜೆ ಡಿ ಎಸ್ಗೆ ಬಿ ಜೆ ಪಿಯವರು ಮೂರು ಸೀಟು ಬಿಟ್ಕೊಟ್ಟಿದ್ರು, ನಾವು ಎರಡು ಸೀಟ್ ಗೆದ್ದಿದ್ದೀವಿ. ಇನ್ನೊಂದು ಎರಡು ಸೀಟ್ಗೂ ಬೇರೆ ಕ್ಷೇತ್ರ ಕೇಳಿದ್ದು ಕೊಟ್ಟಿದ್ರೆ ಗೆಲ್ತಾಯಿದ್ದವು. ಬಟ್ ಹಾಸನ ಒಂದು ಅದು ಪ್ರಜ್ವಲ್ ರೇವಣ್ಣ ಅವ್ರದ್ದು ಅದು ಪೆಂಡ್ರೆ ಒಂದು ಹೋಗಿ ಅದು ಅದು ಸ್ವಲ್ಪ ಅದು ಪ್ರಜ್ವಲ್ ರೇವಣ್ಣವರು ಕೆಟ್ಟವರು ಒಳ್ಳೆಯವರು ಗೊತ್ತಿಲ್ಲ. ಬಟ್ ಆ ಪೆಂಡ್ರೆ ವಿಚಾರದಲ್ಲಿ ಅವ್ರು ಸೋತಿದ್ದಾರೆ ಅನ್ಕೊಂಡಿದ್ದೀವಿ ನಾವು. ಇಲ್ಲ ಅಂದರೆ ಅವರು ಕೂಡ ಆ ಪೆಂಡ್ರೆ ವಿಚಾರ ಇಲ್ಲ ಅಂದಿದ್ರೆ ಅವರು ಕೂಡ ಗೆಲ್ಲೋರು. ಮತ್ತು ನಮಗೆ ಮೂರು ಸೀಟು ಜೆ ಡಿ ಎಸ್ಗೆ ಮೂರು ಸೀಟು ಬಿ ಜೆ ಪಿಯವ್ರು ಬಿಟ್ಕೊಟ್ಟಿರೋದು, ಮೂರು ಸೀಟು ನಾವು ಗೆಲ್ಲುವ.
ಸರ್, ಪ್ರಮುಖವಾಗಿ ಸರ್, ಮಂಡ್ಯದಲ್ಲಿ ಕುಮಾರಸ್ವಾಮಿ ಬಂದ್ಮೇಲೆ ಮಂಡ್ಯಕ್ಕೆ ಸಾಕಷ್ಟು ಕಾಂಗ್ರೆಸ್ನವರು ಎಲ್ಲೋ ಒಂದ್ ಕಡೆ ಸೋಲಿಸುವ ಪ್ರಯತ್ನಗಳೆಲ್ಲ ಮಾಡ್ತಿದ್ದಾರೆ, ಈ ಸರ್ ಸೋಲಿಸ್ತಾರೆ ಅನ್ನುವಂಥ ನಿಟ್ಟಲ್ಲಿ ಚರ್ಚೆಗಳಾಗ್ತಿತ್ತು. ಅದೆಲ್ಲ ಸಹ ಹುಸಿ ಆಯ್ತು ಅಂತ ಅನಿಸ್ತಿದೆಯಲ್ಲ?
ಮಂಡ್ಯ ಜನ ಯಾವಾಗಲೂ ರೈತಾಪಿ ಜನ, ಕುಮಾರಸ್ವಾಮಿಯವರು ರೈತರು. ಯಾವುದೇ ಕಾರಣಕ್ಕೂ ಮಂಡ್ಯ ಜನ ಏನು ಕೇಳ್ತಾರೆ ಅಂದರೆ ಕಾವೇರಿ ನೀರು ಒಂದು ಕೇಳ್ತಾರೆ ಅಷ್ಟೇ. ಅವ್ರೇನು ಅವರೇ ಕುಡ್ಕೊಳ್ಳಲ್ಲ ಕಾವೇರಿ ನೀರ. ಬೆಂಗಳೂರವ್ರು ಕುಡಿತಾರೆ, ಮೈಸೂರಿನವರು ಕುಡಿತಾರೆ. ಈ ಕಾವೇರಿ ನೀರಿನ ವಿಚಾರದಲ್ಲಿ ಕುಮಾರಸ್ವಾಮಿಯವರು ಏನೇ ಮಾಡಿ ಹೋರಾಟ ಮಾಡಿ ನಮ್ಗೆ ಒಳ್ಳೇದು ಮಾಡಿಕೊಡ್ತಾರೆ ಒಂದು, ಅದೊಂದು ದೃಷ್ಟಿ. ಮತ್ತು ರೈತರ ಪರ ಕೆಲಸ ಮಾಡ್ತಾರೆ ಕುಮಾರಸ್ವಾಮಿಯವರು. ಅದು ಮೊದಲಿಂದ ಗೊತ್ತಿರೋ ವಿಚಾರ, ದೇವೇಗೌಡರಲ್ಲಿ ಕುಮಾರಸ್ವಾಮಿಯವರಲ್ಲಿ. ಅದರಿಂದ ಜನ ಜೆ ಡಿ ಎಸ್ಸನ್ನು ಈ ಸತಿ ಕೈ ಹಿಡಿದಿದ್ದಾರೆ.
ಸರ್, ಪ್ರಮುಖವಾಗಿ ಸರ್, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ ಮೇಲೆ ಐದು ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ಕೊಟ್ಟಿದ್ರು. ಕೆಲವೊಂದ್ ಕಡೆ ಅವರು ಅನ್ಕೊಂಡಿದ್ರು ಈ ಸಲ ನಾವು ಯಾವ ತರ ಎಂ ಎಲ್ ಎಲೆಕ್ಷನ್ ಅಲ್ಲಿ ಗ್ಯಾರಂಟಿಗಳು ವರ್ಕೌಟ್ ಆಯ್ತು, ಅದೇ ರೀತಿ ಲೋಕಸಭೆಯಲ್ಲೂ ಸಹ ಐದು ಗ್ಯಾರಂಟಿಗಳು ಪೂರೈಸಿದೀವಿ, ನಾವು ಗೆಲ್ತೀವಿ ಅಂತ ಒಂದಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು. ಮಂಡ್ಯದಲ್ಲೂ ಸಾಧ್ಯ ಆಗುತ್ತೆ, ಸೋಲ್ತಾರೆ ಎನ್ ಡಿ ಎ ಅಭ್ಯರ್ಥಿ ಕುಮಾರಸ್ವಾಮಿ ಅಂತ ಇತ್ತು. ಕೆಲವೊಂದ್ ಕಡೆ ಗ್ಯಾರಂಟಿಗಳು ಕೈ ಕೊಟ್ಟು ಅಂತ ಅನಿಸ್ತಿದೆ ಕಾಂಗ್ರೆಸ್ಗೆ.
ನೋಡಿ, ಗ್ಯಾರಂಟಿಗಳು ನಾವು ಹೋಗ್ದಾಗ ಜನಗಳು ಕೇಳ್ತಾ ಇದ್ದೋ, ಏನು ಸ್ವಾಮಿ ಗ್ಯಾರಂಟಿ ಕೊಟ್ಟವ್ರೆ ಎರಡು ಸಾವಿರ ರೂಪಾಯಿ ಬಸ್ಸು ಫ್ರೀ, ಆ ಬಸ್ ಇಲ್ಲವರು ಪರವಾಗಿಲ್ಲ, ಅಷ್ಟೊಂದು ರಶ್ಶು, ಮಕ್ಕಳು ವಿದ್ಯಾಭ್ಯಾಸ ಹಾಳು ಮಾಡ್ಬಿಟ್ಟು ನಾವು ಹೊತ್ಕೊ ಹೋಗ್ತೀವಿ, ಅದೇನು ನಮ್ಗೆ ಬೇಕಾಗಿಲ್ಲ, ನಾವೇನು ಕೇಳಿಲ್ಲ ಅದ. ನಮ್ಗೇನಪ್ಪ ಅಂದರೆ ಎರಡು ಸಾವಿರ ರೂಪಾಯಿ ಈ ಕಡೆ ಕೊಟ್ಟು ಈ ಕಡೆ ತಗೋತಾ ಇದ್ದಾರೆ, ನಮ್ಮ ಗ್ಯಾರಂಟಿ ನೋಡಲ್ಲ, ನಾವು ವ್ಯಕ್ತಿ ನೋಡ್ತೀವಿ, ಪಕ್ಷ ನೋಡ್ತೀವಿ ಅಂತೇಳಿ ಜನಗಳು ಪಬ್ಲಿಕ್ಕಾಗಿ ಹೇಳ್ತಾಯಿದ್ರು ನಮಗೆ. ನಾವು ಅನೇಕ ಕಡೆ ಹೋದಾಗೆಲ್ಲ ಗ್ಯಾರಂಟಿ ವರ್ಕೌಟ್ ಆಗೋದೇ ಹೇಗೆ, ನಮ್ಮ ಕಾಂಗ್ರೆಸ್ಸು ಜೆ ಡಿ ಎಸ್ಗೆ ಬಿ ಜೆ ಪಿ, ಕಾಂಗ್ರೆಸ್ B J P J D ಎಸ್ಗೆ ಏನಾರ ಕೈ ಕೊಡ್ತದ ಅಂತ ನಾವು ತುಂಬ ಜನ ಅದನ್ನೇ ಪ್ರಶ್ನೆ ಕೇಳು ಹೋದ ಜಾಗದಲ್ಲ ಮಂಡ್ಯ ಜಿಲ್ಲೆಯಲ್ಲಿ ಯಾರು ಕೂಡ ಕ ಗ್ಯಾರಂಟಿ ಕೊಟ್ಟಿದ್ರೆ ನಾವು ಸಂತೋಷ ಪಡ್ತಾಯಿದ್ದೀವಿ, ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀವಿ ಅನ್ನೋರು ಒಬ್ಬರೂ ಹೇಳಿಲ್ಲ. ಗ್ಯಾರಂಟಿಗೆ ವಿರುದ್ಧವಾಗಿ ಹೇಳ್ತಾಯಿದ್ರು. ಅದರಿಂದ ಗ್ಯಾರಂಟಿ ಏನು ವರ್ಕೌಟ್ ಆಗಿಲ್ಲ.
ವರ್ಕೌಟ್ ಆಗಿಲ್ಲ
ಸ್ಟಾಪ್ ಮಾಡ್ತಾರೆ ಅಂತ ಹೇಳಿದ್ರೆ ಮಾಡಿದ್ರು ಮಾಡ್ಬೋದು ಇದು.
ಈ ಎಲೆಕ್ಷನ್ ಅಲ್ಲಿ.
ಹಾಂ, ನೋಡಬೇಕು,
ಸರ್, ಪ್ರಮುಖವಾಗಿ ಸರ್, ಎಲ್ಲೊಂದ್ ಕಡೆ ಬಿಜೆಪಿ ಜೊತೆ ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಿದ್ರೇನೆ ಎಲ್ಲ ಅನುಕೂಲ ಆಗಿದೆ ರಾಜ್ಯದಲ್ಲಿ ಅಂತ ಅನಿಸ್ತಿದೆ ಈಗ.
ಹಂಡ್ರೆಡ್ ಪರ್ಸೆಂಟು. ಇಲ್ಲ ಅಂದರೆ ಈ ಸರ್ಕಾರದಲ್ಲಿ ಗ್ಯಾರಂಟಿ ಕೊಟ್ಟಿದ್ದಾರೆ ಎಲ್ಲ ಎಲ್ಲ ಮೂವತ್ತು ನೂರ ಮೂವತ್ತೈದು ಸೀಟು ಎಮ್ ಎಲ್ ಎಗಳು ಮಿನಿಸ್ಟ್ರುಗಳಿದ್ದಾರೆ. ನಾವು ಹೊಂದಾಣಿಕೆ ಆಗಿರೋದ್ರಿಂದ ಬಿ ಜೆ ಪಿ ಇಷ್ಟೊಂದು ಸೀಟು ತಲುಪಬೇಕಾದ್ರೆ, ಇಲ್ಲಾಂದರೆ ಇಷ್ಟು ಸೀಟು ಬರ್ತಾ ಇರಲಿಲ್ಲ, ಇನ್ನೂ ಕಡಿಮೆ ಆಗೋದು.
ಹ್ಮ್ ಇನ್ನೂ ಕಡಿಮೆ ಆಗಿರೋದು ಸರ್. ಪ್ರಮುಖವಾಗಿ ಸರ್, ಮಂಡ್ಯಕ್ಕೆ ಕುಮಾರಸ್ವಾಮಿ ಅವ್ರನ್ನ ಸೋಲ್ಸ್ಬೇಕಂತ ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಜೊತೆ ಜೊತೆಲೇ ಸಾಕ್ತಿದ್ರು, ಜೊತೆಯಾಗೆ ಹೋಗ್ತಿದ್ರು. ಎಲ್ಲೋ ಒಂದ್ ಕಡೆ ಎಲ್ಲೋ ಕುಮಾರಸ್ವಾಮಿನ ಕಟ್ಟಾಕ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲೊಂದ್ ಕಡೆ ಮಂಡ್ಯ ಜನತೆ ಅದಕ್ಕೆ ಅವಕಾಶ ಮಾಡ್ಕೊಂಡಿಲ್ಲ ಅಂತ ಅನಿಸ್ತಿದೆ ನಿಮ್ಗೆ?
ಎಲ್ಲ ಕುಮಾರಸ್ವಾಮಿಯವ್ರನ್ನ ಸೋಲಿಸ್ಬೇಕು ಅಂತ ಕಾಂಗ್ರೆಸ್ನವರು ಮೊದಲಿಂದಲೂ ಅವ್ರ ಗುರಿನೇ ಅದು. ಸಿದ್ದರಾಮಯ್ಯನವ್ರಿಗಾಗಲಿ ಡಿ ಕೆ ಶಿವಕುಮಾರ್ ಅವ್ರಿಗಾಗಲಿ ಅವ್ರು ಸೋಲಿಸ್ಬೇಕು, ಜೆ ಡಿ ಎಸ್ ಮುಗಿಸ್ಬಿಡ್ಬೇಕು ಅಂತ ಅವರ ಗುರಿನೇ ಅದು. ಯಾಕೆ ಅಂತಂದರೆ J J D S Congress B J P ಹೊಂದಾಣಿಕೆ ಆಗಿರೋದ್ರಿಂದ ಅವ್ರಿಗೆ ಭಯ.
ನೆಕ್ಸ್ಟು ಸರ್ಕಾರ ಇವರೇ ಯಾಕೆ ರಚನೆ ಮಾಡಬಾರ್ದು, ಹೊಂದಾಣಿಕೆ ಆಗ್ಬಿಟ್ಟು ಅನ್ನೋದು ಅವ್ರಿಗೊಂದು ಭಯ. ಅದರಿಂದ ಜೆ ಡಿ ಎಸ್ ಅಭ್ಯರ್ಥಿಗಳ ಬಗ್ಗೆ ತುಂಬ, ಒಂದು ವೇಳೆ ಬಿ ಜೆ ಪಿ ಎಲ್ಲದ ಒಂದು ಕಡೆ ಗೆಲ್ತ್ಕಲಿ, ಜೆ ಡಿ ಎಸ್ ಗೆಲ್ಬಾರ್ದು ಅಂತ ಅವರ ಗುರಿ. ಆದ್ದರಿಂದ ಅವ್ರ ಗುರಿ ನಾವು ನಮಗೇನು ಎಫೆಕ್ಟ್ ಆಗಿಲ್ಲ ಜೆ ಡಿ ಎಸ್ಗೆ. ಬಟ್ ನಮಗೆ ಕೊಟ್ಟಿದ್ದಂಥ ಸೀಟ್ ಗೆದ್ದಿದ್ದೀವಿ. ಹಾಸನ ಒಂದು ಅದೆಲ್ಲರಿಗೂ ಗೊತ್ತು. ಲೋಕ ನೋಡಿ ಆ ಪೆಂಡ್ರೆನ ತಗೊಬಂದು ಎಲ್ಲ ಕಾಂಗ್ರೆಸ್ನವರೆಲ್ಲ ಹಂಚಿಸಿ ಮನೆ ಮನೆಗೂ ಕೊಟ್ಟಿರೋದ್ರಿಂದ ಅದು ಅದು ಇನ್ನೂ ಪ್ರೂವ್ ಆಗಬೇಕು. ಬಟ್ ಒಳ್ಳೇದು ಕೆಟ್ಟದ್ದು ಅದ್ರ ಬಗ್ಗೆ ನಾವೇನು ಪೆಂಡ್ರೆಯಿಂದನೇ ಸೋತಿರ್ಬೋದು, ನಾವೇನು ಇಲ್ಲ ಅಂತ ಹೇಳಿಕ್ಕಿಲ್ಲ, ಅವೆಲ್ಲ ಪ್ರೂವ್ ಆಗಬೇಕು. ಅದು
ಸರ್, ಕುಮಾರಸ್ವಾಮಿ ಅವರು ಈಗ ಗೆದ್ದಿದ್ದಾರೆ, ಅವರು ಭೇಟಿ ಮಾಡೋ ಕೆಲಸಗಳು ಆಗುತ್ತೆ, ಯಾವಾಗ ಹೋಗ್ಬೋದು ನೀವು?
ಈ ಬೀದಿನಲ್ಲಿ ಕುಮಾರಸ್ವಾಮಿ ಅವರು ಭೇಟಿ ಮಾಡೋದು <laughs> ಕಷ್ಟ ಇದೆ. ಮಂಡ್ಯದಲ್ಲಿ ಮಂಡ್ಯದ ಜನ ಓಟ್ ಹಾಕಿರುವಂಥವ್ರು ಅವರೆಲ್ಲ ತುಂಬ ಜನ ಅವರಿಗೆಲ್ಲ ಗಾರ್ಲೆಂಡ್ ಮಾಡಿ ಎಲ್ಲ ಸಮಾಧಾನ ಆದಮೇಲೆ ನಾವೆಲ್ಲ ಮೈಸೂರಿನಲ್ಲಿ ನಾವೆಲ್ಲ ನಮ್ಮ ಕಾರ್ಯಕರ್ತರು ನಾವೆಲ್ಲ ಹೋಗಿ ಭೇಟಿ ಮಾಡಿ ಅವ್ರಿಗೂ ಕೂಡ ನಾವು ಪುಷ್ಪ ಬಳಕೆ ಎಲ್ಲ ಹಾಕಿ ಸಂತೋಷ ಪಡ್ತೀವಿ, ಹೋಗ್ತೀವಿ ಸ್ವೀಟ್ ಎಲ್ಲ ಹಂಚಿಸಿ.
ಸರ್, ಪ್ರಮುಖವಾಗಿ ಸರ್ ಮೈಸೂರು ಕೊಡಗು ಕ್ಷೇತ್ರ ಸಹ ಸಾಕಷ್ಟು ಜಿದ್ದಾಜಿದ್ದಿ ಆಗಿತ್ತು. ಕೆಲವೊಂದ್ ಕಡೆ ನಿಮ್ಮ ಎನ್ ಡಿ ಎ ಅಭ್ಯರ್ಥಿ ಅಂದ್ರೆ ಜೆ ಡಿ ಎಸ್ ನವರು ಸಹ ಮೈತ್ರಿ ಆಗಿದ್ದಂತ ಯದುವೀರ್ ಒಡೆಯರು ಗೆದ್ದಿದ್ದಾರೆ ಅವರು ಸಹ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಇದ್ರ ಬಗ್ಗೆ ಏನಂತೀರಿ ಸರ್?
ಹೌದು, ನಾವು ಮೊದಲೇ ನಾವೆಲ್ಲ ಮಾತಾಡ್ಕೊತಿದ್ದೋ, ಲಕ್ಷ್ಮಣರು ಯಾರಿಗೂ ಪರಿಚಯ ಇಲ್ಲ ಕಾಂಗ್ರೆಸ್ ಅಭ್ಯರ್ಥಿ, ಮಹಾರಾಜರು ಗೆದ್ದೇ ಗೆಲ್ತಾರೆ ಯದುವೀರವರು ಅಂತ ನಾವೆಲ್ಲ ಹೇಳ್ತಿದ್ದೋ. ಅದೇ ರೀತಿ ಜನ ಓಟ್ ಹಾಕಿದ್ದಾರೆ, ತುಂಬ ನಮಗೆ ಸಂತೋಷ ಆಗ್ತಾಯಿದೆ ಮಹಾರಾಜರು ಗೆದ್ದಿರೋದ್ರಿಂದ. ಮಹಾರಾಜರು ಏನು ಮಾಡ್ಬೇಕಪ್ಪ ಅಂದರೆ ಪ್ರತಾಪ್ ಸಿಂಹರು ಏನು ಕೆಲಸ ಮಾಡ್ತಾಯಿರೋ ಆ ಕೆಲಸ ಮಾಡಬೇಕು, ಅಭಿವೃದ್ಧಿ ಕೆಲಸ ಮಾಡಬೇಕು. ಸುಮ್ಮನೆ ಅರಮನೆಯಲ್ಲಿ ಕುಂತ್ಕೊಂಡಲ್ಲ, ಹೋಗ್ಬೇಕು ಡೆಲ್ಲಿಗೆ ಹೋಗಿ ಸರ್ಕಾರ ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗೇ ಆಗ್ತಾರೆ, ಅಲ್ಲೋಗಿ ಕೆಲಸ ಮಾಡ್ಬೇಕು. ಈಗಾಗಲೇ ವಿಮಾನ ನಿಲ್ದಾಣದಲ್ಲಿ ಮೂರು ಪ್ಲೇಟ್ ಬರ್ತಿದ್ದು, ಮೂರು ಪ್ಲೇಟೇ ಬರ್ತಾಯಿಲ್ಲ.
ಹ್ಮ್ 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 ಹ್ಮ್
ಅವೆಲ್ಲ ಜಾರಿ ಜಾರಿಗೆ ತರಬೇಕು, ಅವೆಲ್ಲ ಬರಬೇಕು.
ಹ್ಮ್ ಹ್ಮ್
ಮೈಸೂರು ಡೆವಲಪ್ ಆಗ್ಬೇಕಾರೆ
ಅಂದ್ರೆ ಗೆದ್ಬಿಟ್ಟು ಮನೇಲಿ ಕೂತ್ಕೊಳ್ಳೋದು ಬೇಡ, ಕೆಲಸ ಮಾಡಿ ಅಂತೀರಿ ಸರ್.
ಕೆಲಸ ಮಾಡಿ ಅಂತ ಅವ್ರಿಗೆ ನಾನು ನಿಮ್ಮ ಟಿ ವಿ ಮುಖಾಂತರ ನಾನು ಕೇಳ್ಕೊತೀನಿ.
ಹ್ಮ್ ಹ್ಮ್
ಯಾಕೆಂದರೆ ಈಗ ಪ್ರತಾಪ್ ಸಿಂಹರು ಯಾರೇ ಬೇರೆ ಪಕ್ಷನ ಹೊಗಳ್ತಿದ್ದೋ, ಎಲ್ಲ ಕೆಲಸನೂ ಮಾಡ್ತಾಯಿದ್ರು. ಬಟ್ ಹಂಗೆ ಇವರು ಮಾಡಿ ಮಾಡಿದ್ರೆ ನಾವು ತುಂಬ ಸಂತೋಷ ಪಡ್ತೀವಿ.
ಸಂತೋಷ.
ನಮಗೆ ಮೈಸೂರು ಅಭಿವೃದ್ಧಿ ಆಗಬೇಕು. ನಮಗೇನು ಅವರು ಬಿ ಜೆ ಪಿಯವರು, ನಾವು ಬಿ ಜೆ ಪಿಯವ್ರಿಗೆ ನಾವು ಓಟೇ ಹಾಕಿಲ್ಲ ಇದುವರೆಗೆ.
ಹ್ಮ್ ಹ್ಮ್ ಹ್ಮ್
ಈ ಸತಿ ನಮ್ಮ ಪಾರ್ಟಿ ಹೊಂದಾಣಿಕೆ ಆಗಿರೋದ್ರಿಂದ ನಾವು ಬಿ ಜೆ ಪಿಗೆ ಓಟ್ ಹಾಕ್ತೇವೆ.
ಈ ಸಲ
ಇಲ್ಲ ನಮ್ಮ ಕೈ B J P Congress vote ಹಾಕೋದು ಕೈಯೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
<laughs> ಅದರಿಂದ ಅವ್ರು ಮಾಡಬೇಕು. ಮಹಾರಾಜರಿಗೆ ಒಳ್ಳೆಯ ಹೆಸರಿದೆ, ಅವರು ಮೈಸೂರು ಅಭಿವೃದ್ಧಿ ಮಾಡಿಗೆ ಪ್ರತಾಪ್ ಸಿಂಹ ಅವರು ಏನು ಮಾಡ್ತಾಯಿದ್ರು ಅದಕ್ಕಿಂತ ಹೆಚ್ಚು ರೀತಿ ಮಾಡಲಿ ಅಂತೇಳಿ ಆ ಚಾಮುಂಡೇಶ್ವರಿ ಅವ್ರಿಗೆ ಆ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಸರ್, ಪ್ರಮುಖವಾಗಿ ಸರ್ ಸಾಕಷ್ಟು ಚರ್ಚೆಯಲ್ಲಿದ್ದಂಥ ಕ್ಷೇತ್ರ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಸರ್. ಡಾಕ್ಟರ್ ಮಂಜುನಾಥ್ ರವರು ನಿಮ್ಮ ಜೆ ಡಿ ಎಸ್ ಬಿಜೆಪಿ ಅಂದ್ರೆ ಅವರ ಕುಟುಂಬದಲ್ಲಿ ಬಂದಂತವರು ಬಿಜೆಪಿಯಿಂದ ಅಭ್ಯರ್ಥಿ ಆಗಿರ್ತಾರೆ. ಇಲ್ಲ ಒಂದ್ ಕಡೆ ಸಾಕಷ್ಟು ಕುತೂಹಲ ಇತ್ತು, ಇಲ್ಲಿ ಗೆಲ್ತಾರ ಡಾಕ್ಟರ್ ಅವರು, ಹೆಂಗ್ ಬಂದ್ ಗೆದ್ಬಿಡ್ತಾರೆ, ರಾಜಕೀಯ ಅನುಭವ ಇಲ್ಲ ಅನ್ನೋದು ಚರ್ಚೆ ಆಗ್ತಿತ್ತು. ಅಲ್ಲೂ ಸಹ ಅವ್ರು ಸಹ ಒಳ್ಳೆ ಉತ್ತಮ ಮತಗಳಿಂದ ಗೆದ್ದಿದ್ದಾರೆ. ಕೆಲವೊಂದ್ ಕಡೆ ರಾಜಕೀಯ ಅನ್ನೋದು ಒಂದ್ ಕಡೆ ಜಾತಿ ವ್ಯವಸ್ಥೆಯನ್ನ ನೋಡಿದ್ರೆ ಇನ್ನೊಂದ್ ಕಡೆ ಒಳ್ಳೆಯ ಗುಣಗಳನ್ನು ನೋಡ್ತಂತ ಉದಾಹರಣೆ ಆಗುತ್ತೆ ಅನ್ನುವಂಥದ್ದು.
ಈಗ ನಮ್ಮ ಡಾಕ್ಟ್ರು ಮಂಜುನಾಥ್ ಅವರು ಅವರು ಜನಗಳ ಕಣ್ಣಿಗೆ ದೇವ್ರ ರೀತಿ ಕಾಣ್ತಿದ್ದಾರೆ. ಯಾಕೆಂದರೆ ಅವರು ಯಾವುದೋ ಅಧಿಕಾರ ಇಲ್ದೇ ಅವರು ಒಂದು ಕರ್ತವ್ಯನ ಜನಗಳಿಗೆ ಹೃದಯದಲ್ಲಿ ಕಲ್ತ್ಬಿಟ್ಟಿದ್ದಾರೆ. ಯಾಕೆಂದರೆ ಯಾರೋ ಎಷ್ಟೊಂದು ಲಕ್ಷಾಂತರ ಜನ ದುಡ್ಡಿಲ್ಲದವ್ರಿಗೆ ಆಪ್ರೇಷನ್ ಮಾಡಿದ್ದಾರೆ. ಅದು ಅವರ ಆಪ್ರೇಷನ್ ಮಾಡಿದ್ರೆ ಅವರ ಸಂಬಂಧಿಕರು, ದಾಯಾದಿಗಳು ಸಾಯೋರನ್ನ ಉಳ್ಗಿ ಉಳಿಸಿದಾರಲ್ಲ ಅಂದ್ಬಿಟ್ಟು ಅವರೆಲ್ಲ ಅವ್ರ ಬಗ್ಗೆ ತುಂಬ ಕನಿಕರಣ ತೋರಿಸಿ ಎಲ್ಲ ಅವ್ರಿಗೆ ಓಟ್ ಹಾಕಿದ್ದಾರೆ. ಅವರು ಹೇಳ್ಬೇಕು ಅಂದರೆ ನಮ್ಮ ಸುಧಾಮೂರ್ತಿಯವರು ಅವರೇ ಒಂದು ಹೇಳಿಕೆ ಕೊಟ್ಟಿದ್ದರು. ನಮ್ಮ ಇನ್ಫೋಸಿಸ್ ಕಂಪ್ನಿ ಸುಧಾಮೂರ್ತಿಯವರು ನಮಗೆ ಡಾಕ್ಟರ್ ಮಂಜುನಾಥ್ ಅವ್ರು ಗೆದ್ದರೆ ಯಾವುದೋ ದೇವಸ್ಥಾನಕ್ಕೆ ನಾನು ಆರು ಕಿಲೋಮೀಟ್ರ್ ನಡ್ ನಡ್ಕೊಂಡು ಹೋಗ್ತೀನಿ ಅಂತ, ಪಾದಯಾತ್ರೆ ಮಾಡ್ತೀನಿ ಅಂತ. ಇದು ಏನಾದ್ರೂ ಅವ್ರು ಎಲೆಕ್ಷನ್ಗೆ ಮುಂಚೆ ನಾನು ಪಾದಯಾತ್ರೆ ಮಾಡ್ತೀನಿ ಮಂಜುನಾಥ್ ಅವ್ರು ಗೆಲ್ಲಿ ಅಂದರೆ ಇನ್ನೂ ಒಂದು ಲಕ್ಷ ಓಟಲ್ಲಿ ಗೆಲ್ಲರು ಜಾಸ್ತಿ. ಅವರೊಂದು ಇಷ್ಟಕ್ಕೇ ಜನ ಎಷ್ಟು ಸಂತೋಷ ಪಡ್ತಾ ಇದ್ದಾರೆ ಅಂದರೆ, ಯಾಕೆಂದರೆ ಅವರು ಮಂಜುನಾಥ್ ಅವರು ಒಳ್ಳೆ ಕೆಲಸ ಮಾಡಿರೋರು, ದುಡ್ಡಿಗೆ ಆಸೆ ಮಾಡಿಲ್ಲ, ಹಣಕ್ಕೆ ಆಸೆ ಮಾಡಿಲ್ಲ. ಈ ಎಲೆಕ್ಷನಲ್ಲಿ ದುಡ್ಡು ಪಾಪ ಅವ್ರ ಹತ್ರ ಇರಲಿಲ್ಲ, ಖರ್ಚು ಮಾಡಿಲ್ಲ. ಅವರು ಅಂತ ಇಡೀ ನಮ್ಮ ದೇಶದಲ್ಲಿ ಬೇಕಾದಷ್ಟು ಮೈಸೂರಿಗೆ ಇದಕ್ಕೆಲ್ಲ ಬೇಕಾದಷ್ಟು ನೂರಾರು ಕೋಟಿ ಸಾವಿರಾರು ಕೋಟಿ ದಾನ ಮಾಡಿದ್ದಾರೆ ಸುಧಾಮೂರ್ತಿಯವರು. ಅಂಥವ್ರ ಬಾಯಿನಲ್ಲಿ ಅವರು ನನಗೆ ತುಂಬ ಸಂತೋಷ ಆಯ್ತು ಅವ್ರು ಹೇಳಿದ್ರು. ಆರು ಕಿಲೋಮೀಟ್ರ್ ನಾನು ನಡೆದು ದೇವ್ರ ಕಾಲ್ನಡೆ ನಡೆದು ದೇವ್ರ ದರ್ಶನ ಮಾಡಿ ನಾನು ಪ್ರಾರ್ಥನೆ ಮಾಡ್ತೀನಿ, ಡಾಕ್ಟರ್ ಮಂಜುನಾಥ್ ಅವ್ರು ಗೆಲ್ಲಬೇಕು ಅಂತ. ನೋಡಿ, ಅವರೇ ಅಷ್ಟು ಹೇಳಿದ್ಮೇಲೆ ಈ ನಮ್ಮಂತೆಯವರು ಎಷ್ಟು ಅವ್ರ ಬಗ್ಗೆ ವಿಶ್ವಾಸ ಇಟ್ಟಿರ್ಬೋದು, ಅಲ್ಲಿ ವೋಟರ್ಸ್ಗಳು ಎಷ್ಟು ವಿಶ್ವಾಸ ಇಟ್ಟಿರ್ಬೋದು. ಅವರು ಏನೂ ಅಧಿಕಾರ ಇಲ್ದೇ ಸರ್ಕಾರಿ ಅಧಿಕಾರದಲ್ಲಿ ಆ ಥರ ಮಾಡಿರೋದ್ರಿಂದ ಅವ್ರ ಮೇಲೆ ಒಳ್ಳೆಯ ಅಭಿಪ್ರಾಯ ಇತ್ತು. ಜನನೂ ಕೂಡ ಅವ್ರು ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ಈಗ ಜನ ಸೇ ಜನಗಳ ಸೇವೆ ಮಾಡಬೇಕಂತ ಕರ್ತವ್ಯ ಇದೆ, ಮಾಡಬೇಕಷ್ಟೆ.
ಯಾಕೆಂದ್ರೆ ಸರ್ ಡಿ ಕೆ ಶಿವಕುಮಾರ್ ಇರ್ಬೋದು, ಮತ್ತೆ ಅವರ ತಮ್ಮ ಡಿ ಕೆ ಸುರೇಶ್ ಇರ್ಬೋದು, ಭಾರಿ ಪ್ರಭಾವಿ ಮುಖಂಡರವರು ರಾಜ್ಯದಲ್ಲಿ. ಇನ್ನೊಂದ್ ಕಡೆ ಜಾತಿ ಸಮೀಕರಣ ಸಹ ವರ್ಕೌಟ್ ಆಗುತ್ತೆ, ಗೆಲ್ತಾರೆ ಅನ್ನುವಂಥ ಇತ್ತು, ಎಲ್ಲ ಹುಸಿ ಆಯ್ತಾ ಅನ್ನುವಂಥದ್ದು.
ಈ ಜಾತಿ ವಿಚಾರ ಬಂದರೆ ಮಂಜುನಾಥ್ ಅವರು ಒಕ್ಕಲಿಗರು, ಡಿ ಕೆ ಶಿವಕುಮಾರ್ ಸುರೇಶ್ ಅವರು ಒಕ್ಕಲಿಗರು. ಜನ ಅದನ್ನು ಕನ್ಸಿಡರ್ ಮಾಡಿಲ್ಲ. ಈಗ ಇಪ್ಪತ್ತೊಂದನೇ ಶತಮಾನ ಇವತ್ತು. ಯಾರೇ ದುಡ್ಡು ಕಾಸು ಹಣ ಬೇಕಾದಷ್ಟು ಆಗಿದ್ರು ಕೂಡ ಇವತ್ತಿನ ದಿವಸ ವ್ಯಕ್ತಿ ಪಕ್ಷ ನೋಡ್ತಾರೆ. ಆದ್ದರಿಂದ ನಮ್ಮ ಅನಿಸಿಕೆಯಲ್ಲಿ ಡಿ ಕೆ ಸುರೇಶ್ ಅವರು ರೀಚ್ ಆಗಲ್ಲ ಅಂತ ನಮಗೆ ಮೊದಲೇ ಗೊತ್ತಿತ್ತು. ಬೆಂಗಳೂರು ಜನಗಳಿಗೆಲ್ಲ ಫೋನ್ ಮಾಡಿ ಕೇಳೋ ವಿಚಾರ ತಿಳ್ಕೊಳ್ಳುವಾಗ ಅವರೆಲ್ಲ ಹೇಳ್ತಾರೆ, ನಾವು ಡಾಕ್ಟ್ರಿಗೆ ಹಾಕಿವಿ ಡಾಕ್ಟ್ರಿಗೆ ಹಾಕಿವಿ ಅಂತ. ಕೆಲವು ಪಕ್ಷಕ್ಕೆ ಹಾಕಿದ್ದೀವಿ, ಬಿ ಜೆ ಪಿ ಪಕ್ಷಕ್ಕೆ ಅಂತ. ನಮ್ಮ ಜೆ ಡಿ ಎಸ್ ಅವರು ತುಂಬ ಅಲ್ಲಿ ಸಹಕಾರ ಕೊಟ್ಟಿದ್ದಾರೆ. B J P J D S ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದರಿಂದ ಡಾಕ್ಟ್ರು ಗೆದ್ದಿದ್ದು ತುಂಬ ಜನ ಆ ಕಾನ್ಸ್ಟಿಟ್ಯೂನ್ಸಿ ಮೈಸೂರು ಗ್ರಾಮಾಂತರ ಅಲ್ಲ, ಇಡೀ ರಾಜ್ಯದಲ್ಲೇ ಅವ್ರು ಗೆಲ್ಲಬೇಕು ಅಂತ ಎಲ್ಲ ಆಶೀರ್ವಾದ ಮಾಡಿದ್ದಾರೆ ಅವರು.
ಒಳ್ಳೇದಾಯ್ತು ಅಂತಂತೀರಿ ಗೆದ್ದಿರೋದು.
ಹಂಡ್ರೆಡ್ ಪರ್ಸೆಂಟು ಒಳ್ಳೆ ಆಯಿತು.
ಕೆಲವೊಂದ್ ಕಡೆ ಡಿ ಕೆ ಸುರೇಶ್ ಅವರ ರಾಜಕೀಯವಾಗಿ ವೈಫಲ್ಯವನ್ನ ಈ ಸಲ ಕಂಡು ಕೊಟ್ಟ ಡಾಕ್ಟರ್ ಅಥವಾ ಒಳ್ಳೆ ಮೆಡಿಸಿನ್ ಕೊಟ್ರ ಅಂತ
ಎಂಥದ್ದು ಏನಿಲ್ಲಪ್ಪ, ನಮ್ಮ ಬಿ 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 ಜೆ ಪಿಯವರು ಅಭ್ಯರ್ಥಿ ಹಾಕಿದ್ರು, ನಮ್ಮ ಜೆ ಡಿ ಎಸ್ಸು ಸಪೋರ್ಟು. ಅವ್ರಿಗೆ ಒಳ್ಳೆ ಎಲ್ಲದಕ್ಕಿಂತ ನಮಗೆ ಎರಡು ಪಕ್ಷ ಅಲ್ಲ, ಒಳ್ಳೆ ಅವ್ರು ಒಳ್ಳೆ ಹೆಸರಿತ್ತು. ಈಗ ಇದ್ದೇ ಇರ್ತದೆ ಜಿಜ್ಜ ಜಿದ್ದೆ, ನಾವು ಕಾಂಗ್ರೆಸ್ನ ಸೋಲಿಸ್ಬೇಕು, ಒಳ್ಳೆ ಅಭ್ಯರ್ಥಿ ಆಗಬೇಕು ಅಂತ ಯಾರು ಹುಡುಕ್ತಾರೆ. ಹಾಗೆ ಜ ಇವ್ರಿಗೇನೋ ಡಾಕ್ಟ್ರಿಗೆ ಅವ್ರು ಒಪ್ತಾನೆ ಇರೋದವ್ರಿಗೆ ಅವ್ರಿಗೆ ಮನ ಒಲಿಸಿ ನೀವು ನಿಂತ್ಕೊಳ್ಳೇಬೇಕು ಈ ಕ್ಷೇತ್ರದಲ್ಲಿ, ಈಗಾಗಲೇ ಒಳ್ಳೆ ಕೆಲಸ ಮಾಡಿದ್ರಿ, ಒಂದು ಸಾರ್ವಜನಿಕವಾಗಿ ನೀವು ಗೆದ್ದು ಜನಗಳು ಕೆಲಸ ಮಾಡಬೇಕು ಅಂತ ಎಲ್ಲ ಮ ಎಚ್ ಡಿ ದೇವೇಗೌಡರು ಇರಬೇಕು, ಕುಮಾರಸ್ವಾಮಿಯವ್ರು ಇರಬೇಕು, ನೀವು ಯಾವ ಪಕ್ಷಕ್ಕಾರ ಹೋಗಿ ಗೆಲ್ಲಿ ಜನಗಳ ಸೇವೆ ಮಾಡಿ ಅಂತ ಅವರೇ ಪರ್ಮಿಷನ್ ಕೊಟ್ಟಿದ್ರು. ಇಲ್ಲ ಜೆ ಡಿ ಎಸ್ಸಲ್ಲಿ ಟಿಕೆಟ್ ಕೊಟ್ಟಿದ್ರು ಗೆಲ್ಲುವರು ಅವರು, ಏನು ತೊಂದರೆ ಆಯ್ತಾ ಇರಲಿಲ್ಲ. ಬಟ್ ಅವರು ನೀವು ಯಾವುದು ಅವ್ರ ಪಕ್ಷ ಪದ ಯಾವ ಪಕ್ಷಕ್ಕಾರ ಹೋಗಿ ನಿಮ್ಮ ಇಷ್ಟ, ಸಾರ್ವಜನಿಕರು ಕೆಲಸ ಮಾಡಬೇಕು ಹೋಗಿ ಅಂತ ಇವರೇ ಆಶೀರ್ವಾದ ಮಾಡಿದ್ದಾರೆ. ಆದ್ದರಿಂದ ಎಲ್ಲ ಗೆದ್ದಿರೆ ಅವ್ರಿಗೆ ದೇವರು ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಟ್ಟು ಜನಗಳ ಪರ ಕೆಲಸ ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಇಷ್ಟು ಬೆಳವಾಡಿ ಶಿವಮೂರ್ತಿ ಮಾತಾಗಿರುವಂಥದ್ದು. ಮಂಡ್ಯ ಲೋಕಸಭಾ ಕ್ಷೇತ್ರ ಇದೆಯಲ್ಲ, ಇಲ್ಲಿ ಸಾಕಷ್ಟು ಕುಮಾರಸ್ವಾಮಿ ಸೋಲಿಸೋದಕ್ಕೆ ಸಾಕಷ್ಟು ತಂತ್ರಗಳನ್ನು ಕಾಂಗ್ರೆಸ್ ಮಾಡಿದ್ರು. ಅದು ಯಾವುದೇ ರೀತಿಯೂ ಸಹ ಅಲ್ಲಿನ ಮಂಡ್ಯ ಜನತೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ನಾವು ಸಹ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ಜನರು ಗ್ರಾಮಸ್ಥರು ಮಾತನಾಡ್ತಿದ್ರು, ಈ ಬಾರಿ ನಾವು ಕುಮಾರಸ್ವಾಮಿಗೆ ಮತವನ್ನು ಹಾಕ್ತೀವಿ ಅಂತ ಹೇಳ್ತಿದ್ರು. ಅದರ ನಡುವೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಇದೆಯಲ್ಲ, ಈ ಕ್ಷೇತ್ರದಲ್ಲೂ ಸಹ ಸಾಕಷ್ಟು ವ್ಯತಿರಿಕ್ತವಾದ ಬದಲಾವಣೆ ಆಗಿದೆ. ನಮ್ಮ ಎನ್ ಡಿ ಅಭ್ಯರ್ಥಿಯಾದಂಥ ಯದುವೀರ್ ಒಡೆಯವರು ಗೆದ್ದಿದ್ದಾರೆ. ಅದ್ರ ಜೊತೆಗೆ ಬೆಂಗಳೂರು ಗ್ರಾಮಾಂತರದಲ್ಲೂ ಸಹ ಸಾಕಷ್ಟು ಡಾಕ್ಟರ್ ಮಂಜುನಾಥ್ ರವರಿಗೆ ಸಾಕಷ್ಟು ಒಲವಿತ್ತು, ಅವರು ಸಹ ಉತ್ತಮವಾಗಿ ಒಳ್ಳೆ ಅಂತರದಿಂದ ಗೆದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಸಹ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಕೆಲಸವನ್ನು ಮಾಡಲಿ ಅಂತ ಬೆಳವಾಡಿ ಶಿವಮೂರ್ತಿ ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ನಿತೇಶ್ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.